ಶ್ರೀಮಾನ್ ಕೆ.ಎಸ್. ಈಶ್ವರಪ್ಪನವರೇ, ಶ್ರೀಮಾನ್ BL Shankar ಅವರೇ, ಸಂಸದರು ಹಾಗೂ ಈ ಅಭಿನಂದನಾ ಸಮಾರಂಭದ ಗೌರವಾಧ್ಯಕ್ಷರಾದಂಥ ಶ್ರೀ BY ರಾಘವೇಂದ್ರನವರೇ, ಈ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬೆನಕಪ್ಪನವರೇ, ಇನ್ನು ಅನೇಕ ಗಣ್ಯರೇ, ಡಾಕ್ಟರ್ ಧನಂಜಯ ಸರ್ಜಿಯವರು ತಾವು ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಈ ಎಲ್ಲ ಹೆಸರುಗಳನ್ನು ಹೇಳಿದ್ದಾರೆ. ಈಗ ಸಮಯದ ಕಡೆ ನೋಡ್ತಾ ಈ ಎಲ್ಲರ ಹೆಸರುಗಳನ್ನು ಮತ್ತೊಮ್ಮೆ ಹೇಳಿದೆ. ಅವ್ರು ಯಾರ ಹೆಸರುಗಳನ್ನು ಹೇಳಿದ್ದಾರೆ ಅವರನ್ನು ಕೂಡ ನಾನು ಗೌರವದಿಂದ ಹೆಸರುಗಳನ್ನು ತೆಗೆದುಕೊಂಡಿದ್ದರಿಂದ ಭಾವಿಸಬೇಕಂತ ನನ್ನ ವಿನಂತಿ. ಇದೊಂದು ಹೃದಯ ಸ್ಪರ್ಶಿ ಸಮಾರಂಭ. ಅಮೃತಮಯಿ ರುದ್ರೇಗೌಡರ ಈ ಸಮಾರಂಭದಲ್ಲಿ ಭಾಳ ಅತ್ಯಂತ ಅಭಿಮಾನ, ಗೌರವ ಮತ್ತು ಸಂತೋಷದಿಂದ ನಾನು ಭಾಗವಹಿಸಿದ್ದೇನೆ. ಇಡೀ ಸಮಾರಂಭನೇ ಅಮೃತಮಯವಾಗಿದೆ. ಅಮೃತಮಯಿ ರುದ್ರೇಗೌಡರು ಈ ಸಮಾರಂಭವನ್ನೇ ಅಮೃತಮಯ ಮಾಡಿದ್ದಾರೆ. ಸುಮಾರು 15 ಅಥವಾ 12 ವರ್ಷಗಳ ಹಿಂದೆ ನಾನು shivamogga ಕ್ಕೆ ಭಾರದ್ವಾಜ್ ಸೈಕಲ್ ಮಾರ್ಟ್ ಅವರು ಒಂದು ಎಂಡೋಮೆಂಟ್ ಲೆಕ್ಚರ್ ಕರೆದಿದ್ದರು, ಆಗ ಬಂದಿದೆ. ಆ ನಂತರ ಸಹ್ಯಾದ್ರಿ ಕಾಲೇಜಿನ ಮತ್ತು ಪಾತ್ವೇಜಿನ ಸಹ ಶ್ರೀ BC ಪಾಟೀಲ್ರ ಕರೆಸಿದಾಗ ಬಂದಿದೆ. ಆ ಸಂದರ್ಭದಲ್ಲಿ ನಾನು shivamogga ದ ಚೇಂಬರ್ ಆಫ್ ಕಾಮರ್ಸ್ಗೆ ಹೋಗಿದ್ದೆ. ಅಲ್ಲಿ ಮಾತನಾಡುವಾಗ ಅಭಿವೃದ್ಧಿ ಪ್ರಶ್ನೆ ಬಂದಾಗ ಅಲ್ಲಿಯ ಸದಸ್ಯರು ಹೇಳಿದರು, shivamogga ಕ್ಕೆ ಏನು ಆಗಬೇಕು ಎಂಬುದನ್ನು ಕೇಳಿದಾಗ ಎಲ್ಲವೂ ಆಗಿದೆ, ನಾವಿನ್ನು ಏನು ಕೇಳಬೇಕು ಆಗಬೇಕಾದ ಎಂಬುದು ಉಳಿದಿದೆ ಅಂತ ಹೇಳ್ತಾಯಿದ್ರು. ಆವತ್ತಿನ ದಿವಸ ನಾನೊಂದು ಮಾತಂದೆ, ಬಹುಶಃ ಒಂದು ಏರ್ಪೋರ್ಟ್ ಆಗಬೇಕಾಗಿತ್ತು ಅಂತ. ಮಾನ್ಯ yadiyurappa ನವರ ಒಂದು ಪ್ರಯತ್ನದಿಂದ ಆ ಏರ್ಪೋರ್ಟ್ ಕೂಡ shivamogga ದಲ್ಲಾಗಿದ್ದು ಒಂದು ಹೆಜ್ಜೆ ಗುರುತು ಅಥವಾ ಮೈಲುಗಲ್ಲು ಅನ್ಬೋದು. ನನಗೆ 84 ವರ್ಷ, ಸ್ವಲ್ಪ ಪ್ರವಾಸ ಕಡಿಮೆ ಮಾಡಿದ್ದೇನೆ.
ಈ ಅಭಿನಂದನಾ ಸಮಿತಿಯ ಸದಸ್ಯರುಗಳು ಬಂದು ನೀವು ಈ ಕಾರ್ಯಕ್ರಮ ಬರಬೇಕಂದಾಗ ರುದ್ರೇಗೌಡರ ಬಗ್ಗೆ ನನಗೆ ಅಭಿಮಾನ, ಪ್ರೀತಿ, ಗೌರವ ಇದ್ದರೂ ಬರೋದು ಸ್ವಲ್ಪ ಕಷ್ಟ ಆಗ್ಬೋದು ವಿನಯದಿಂದ ಹೇಳಿದೆ. ಆದರೂ ಅವರು ಅತ್ಯಂತ ವಿನಯದಿಂದ, ಹೃದಯದ ಭಾಷೆಯಿಂದ ಬರಬೇಕಂತ ಒತ್ತಾಯ ಮಾಡಿದಾಗ ನಾನು ಒಪ್ಪಿಕೊಂಡೆ. ರುದ್ರೇಗೌಡರ ಒಂದು ಅಭಿಮಾನ, ಅವರ ಮೇಲಿರ್ತಕ್ಕಂಥ ಶ್ರದ್ಧೆ, ಅಭಿಮಾನ ಒಂದು. Shivamogga ದಲ್ಲಿ ಏರ್ಪೋರ್ಟ್ ಆಗಿದೆ, ಅದು ಒಂದು ಅನುಕೂಲ ಇರ್ತಕ್ಕಂಥ ಇನ್ನೊಂದು ಕಾರಣ. ಈಗ ಬಹುಶಃ ಬಂದದ್ದು ನನಗೆ ಭಾಳ ಸಂತೋಷ ಆಗಿದೆ. ನಾನು ಒಂದು ಪಕ್ಷಕ್ಕೆ ಬರದೇ ಇದ್ದರೆ ಇಂಥ ಒಂದು ದೊಡ್ಡ ಅವಕಾಶ ನಾನು ಕಳೆದುಕೊಳ್ತಿದ್ದೆ ಅಂತ ಅನ್ನಿಸ್ತಾ ಇದೆ. ಭಾಳ ಭಾಳ ಸಂತೋಷದ ವಿಷಯ. ಈಗಾಗಲೇ ಶ್ರೀಮಾನ್ BL Shankar ಅವರು ಇತರರು ಪ್ರಾಸ್ತಾವಿಕವಾಗಿ ದೀರ್ಘವಾಗಿ ಶ್ರೀಮಾನ್ ರುದ್ರೇಗೌಡರ ಬಗ್ಗೆ ಮಾತಾಡಿದ್ದಾರೆ. ನಾವು ಸಾಕ್ಷ್ಯಚಿತ್ರವನ್ನು ಕೂಡ ನೋಡಿದ್ದೇವೆ. ಬಹಳ ಅಭಿಮಾನ ಪಡ್ತಕ್ಕಂಥ ವ್ಯಕ್ತಿತ್ವ ಅವರದು. ಜೀವನ ಅಂದ್ರೇನು ಅಂತ ಯಾರಾದರೂ ಕೇಳಿದರೆ ಜೀವನದ ಅರ್ಥ ಅಥವಾ ವ್ಯಾಖ್ಯೆ ಕೊಡೋದು ಬಹಳ ಕಷ್ಟ. ಆದರೆ ಒಂದು ಮಾತು ಹೇಳ್ಬೋದು, ಜೀವನದ ವ್ಯಾಖ್ಯೆ ಅಥವಾ ಅರ್ಥ ಹೇಳೋದು ಕಷ್ಟ ಆಗ್ಬೋದು, ಆದರೆ ಜೀವನ ಪ್ರತಿಯೊಬ್ಬ ವ್ಯಕ್ತಿಗೆ ಸಿಕ್ಕಂಥ ಒಂದು ದೊಡ್ಡ ಅವಕಾಶ, ಭಗವಂತನು ಕೊಟ್ಟಂಥ ದೊಡ್ಡ ಅವಕಾಶ ಮನುಷ್ಯನಿಗೆ. ಜೀವನ ಒಂದು ದೊಡ್ಡ ಅವಕಾಶ. ಎದಕ್ಕೋಸ್ಕರ? ಅರ್ಥಪೂರ್ಣ ಮಾಡೋದಕ್ಕೋಸ್ಕರ. ಶ್ರೀಮಾನ್ ರುದ್ರಗೌಡ್ರೆ, ಜೀವನ ನಿಮಗೊಂದು ದೊಡ್ಡ ಅವಕಾಶ ಇದ್ದರೆ ನೀವು ನಿಜವಾದ ಅರ್ಥದಲ್ಲಿ ಅದನ್ನು ಅರ್ಥಪೂರ್ಣ ಮಾಡಿದ್ದೀರಿ. ಸಾರ್ಥಕ ಬದುಕು, ನೀವು ಸಾರ್ಥಕ ಬದುಕು ಬದುಕಿದ್ದೀರಿ. ಸಾರ್ಥಕ ಬದುಕು ಅಂದರೆ ಏನು? ಜೀವನ ಆದರ್ಶಕ್ಕೆ, ಆಡಂಬರಕ್ಕಲ್ಲ. ಜೀವನ ಪ್ರಯೋಜನಕ್ಕೆ, ಪ್ರಚಾರಕ್ಕಲ್ಲ. ಜೀವನ ಸಾರ್ಥಕತೆಯೇ, ಸ್ವಾರ್ಥಕ್ಕಲ್ಲ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, those alone live who live for others, rest of them are more than dead ಅಂತ. ಇನ್ನೊಬ್ಬರಿಗಾಗಿ ಯಾರು ಬದುಕಿರ್ತಾರೆ ಅವರೇ ನಿಜವಾಗಿ ಬದುಕಿರ್ತಾರೆ. ಸಮಾಜಕ್ಕಾಗಿ ಬದುಕಿದವರು ಅಸ್ತಿತ್ವದಲ್ಲಿ ಇದ್ದರೂ ಇಲ್ಲದಂತೆ ಅನ್ನೋದಕ್ಕೆ ಮಾತು ಹೇಳಿದ್ದಾರೆ. ನೀವು ಸ್ವಾಮಿ ವಿವೇಕಾನಂದರ ನುಡಿಯಂತೆ ಇನ್ನೊಬ್ಬರಿಗಾಗಿ ಬದುಕಿದ್ದೀರಿ ಎಂಬುದು ಶ್ರೀಮಾನ್ ಶಂಕರವರ ಮಾತಿನಿಂದ, ಸಾಕ್ಷ್ಯಚಿತ್ರದಿಂದ, ಉಳಿದವರ ಮಾತಿನಿಂದ ಗೊತ್ತಾಗ್ತದೆ. ನಾವು ಮತ್ತೊಮ್ಮೆ ಹೇಳೋ ಅವಶ್ಯಕತೆ ಇಲ್ಲ.
ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಆ ಭಾಷಣ ಮಾಡಿದ್ಮೇಲೆ ಜಗತ್ ಪ್ರಸಿದ್ಧ ಆದಮೇಲೆ ಒಬ್ಬರು ಅವರು ಕೇಳ್ತಾರೆ, Swamiji, why don't you wear dress like gentleman ಅಂತ. ನೀವು ಸಭ್ಯಗ್ರಸ್ತರಂತ ನೀವು ಯಾಕೆ ಡ್ರೆಸ್ ಮಾಡ್ಕೊಳ್ಳೋದ್ರ? ಸ್ವಾಮಿ ವಿವೇಕಾನಂದ ಉಡುಪು ಅಟೈರ್ ತಮಗೆ ಗೊತ್ತು. ಆಗ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, oh, you want to know that? Well, in your country tailor makes gentleman, in my country character makes gentleman. Character makes gentleman. ನೀವು ಪರೋಪಕಾರ ಮಾಡುವುದರ ಜೊತೆಗೆ ನಿಮ್ಮ ಶೀಲ, ನಿಮ್ಮ ಚರಿತ್ರೆಯನ್ನು ಕಾಪಾಡಿಕೊಂಡದ್ದು ಭಾಳ ಅಭಿಮಾನ ಪಡ್ತಕ್ಕಂಥ ವಿಷಯ. ಈ ಮಾನದಿಂದ ನೋಡಿದರೆ ಅರ್ಥಪೂರ್ಣ ಜೀವನ, ಸಾರ್ಥಕ ಜೀವನ ಮಾಡಿದ ಮೇಲೆ ಈ ಅಭಿಮಾನದ ಸಮಾರಂಭಕ್ಕೆ ನೀವು ಮೆರುಗು ತಂದು ಕೊಟ್ಟಿದ್ದೀರಿ. ನೀವು ಇಂಥ ಸನ್ಮಾನಕ್ಕಾಗಿ ಕೆಲಸ ಮಾಡಿಲ್ಲ. ನಿಮ್ಮ ಕೆಲಸನೇ ಸಾಧನೆ, ನಿಮ್ಮ ಸಾಧನೆ ಮಾತಾಡ್ತದೆ, ನೀವು ಮಾತಾಡಬೇಕಾಗಿಲ್ಲ. ಹಿಂದೆ ನೀವು ಕಷ್ಟಪಟ್ಟಾಗ, ತೊಂದರೆಯಲ್ಲಿದ್ದಾಗ, ಜೀವನದಲ್ಲಿ ಸಾಹಸಮಯ ಮಾಡಿ ಕೆಲಸ ಮಾಡಿದಾಗ ಮುಂದೊಂದು ದಿವಸ ಇಂಥ ದೊಡ್ಡ ಸನ್ಮಾನ ಸಮಾರಂಭ ಆಗ್ತದೆ, ನನಗೆ ಸನ್ಮಾನ ಆಗ್ತದೆ, ಆಗಬೇಕಂತ ದೃಷ್ಟಿಯಿಂದ ಮಾಡಿಲ್ಲ. ನಿಮ್ಮ ಸಾಧನೆಯನ್ನು ಗುರುತಿಸಿ ಈ ಅಭಿನಂದನಾ ಸಮಿತಿಯವರು ಈ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ the iron man ಅಭಿನಂದನಾ ಗ್ರಂಥವನ್ನು ತಂದಂಥ ಸಂಪಾದಕ ಮಂಡಳಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಂಪಾದಕ ಮಂಡಳಿಯವರು ಕೂಡ ನಾನು ಅಭಿನಂದಿಸ್ತೀನಿ. ಈ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬೆನಕಪ್ಪನವರು ಇಲ್ಲಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಒಂದು ಒಳ್ಳೆಯ ಕೆಲಸ ಆಗಿದೆ. ಸಾಧಕರನ್ನು ಗುರುತಿಸೋದು, ಗೌರವಿಸುವುದು ಸಮಾಜ ಮತ್ತು ಸರ್ಕಾರದ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಉತ್ತಮ ಸಮಾಜಕ್ಕೆ ಉತ್ತಮರು ಬೇಕಾಗಿದೆ. ಅವರು ಯಾವುದೇ ಪಕ್ಷದವರಿರಲಿ, ಯಾವುದೇ ಧರ್ಮದವರಿರಲಿ, ಯಾವುದೇ ಭಾಷೆ ಮಾತಾಡಲಿ, ಉತ್ತಮರು ಬೇಕಾದದ್ದು ಭಾಳ ಅವಶ್ಯಕತೆ. ಅಂಥವರಿಂದ ಅವರೆಲ್ಲಿದ್ದರೂ ಉತ್ತಮ ಕೆಲಸಗಳೇ ಆಗ್ತವೆ. ಒಂದು ಸಾರಿ ಒಬ್ಬ ಜೈನ ಮುನಿಗೆ ಒಬ್ಬರು ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿ, ಮಲಗಿರೋದು ಒಳ್ಳೆಯದು, ಎಚ್ಚರವಾಗಿರೋದು ಒಳ್ಳೆಯದು ಅಂತ. ಆಗ ಅವರು ಜೈನ ಮುನಿ ಹೇಳ್ತಾರೆ, ಎರಡೂ ಒಳ್ಳೆಯದು ಅಂತ. ಎರಡು ಒಳ್ಳೆಯದು ಹೇಗೆ ಸಾಧ್ಯ? ಯಾವುದಾದ್ರೂ ಒಂದು ಆಗ್ಬೋದಿಲ್ಲ ಅಂತ. ಇಲ್ಲ, ಉತ್ತಮನು ಎಚ್ಚರವಾಗಿರೋದು ಒಳ್ಳೆಯದು, ಕೆಟ್ಟವರು ಮಲಗಿರೋದೇ ಒಳ್ಳೆಯದು ಅಂತ ಹೇಳ್ತಾರೆ. ಉತ್ತಮರಾಗಿರ್ಬೇಕು, ಅಂಥವ್ರು ಸದಾ ಜಾಗೃತವಾಗಿರ್ಬೇಕು ಅಂತ ಹೇಳ್ತಾರೆ. ಇಂತಹ ಅಭಿನಂದನಾ ಸಮಾರಂಭಗಳಿಂದ ಇನ್ನೊಬ್ಬರಿಗೆ ಪ್ರೇರಣೆ, ಪ್ರೋತ್ಸಾಹ ಮತ್ತು ಮಾದರಿ, ಇಂಥ ಸನ್ಮಾನಗಳು ಪ್ರೇರಣೆ ಮತ್ತು ಪ್ರೋತ್ಸಾಹ ಜೊತೆಗೆ ಮಾದರಿ ಆಗ್ತವೆ. ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಬೇಕಾಗಿದೆ. ನಾನು ನಿಮ್ಮೆಲ್ಲ ಜೀವನ ಚರಿತ್ರೆಯನ್ನು ನೋಡಿದ ಮೇಲೆ, ಕೇಳಿದ ಮೇಲೆ ನನಗೂ ನಿಮಗೂ ಸಾಮ್ಯ ಇದೆ. ನಾನು ಗ್ರಾಮಾಂತರ ಪ್ರದೇಶದಲ್ಲಿ ಹುಟ್ಟಿದ್ದೀನಿ. ನಾನು ಬಡತನವನ್ನು ವ್ಯಾಖ್ಯೆಯಿಂದಲ್ಲ, ಅನುಭವದಿಂದ ಕಂಡುಕೊಂಡಿದ್ದೀನಿ. ನಾನು ಕನ್ನಡ ಶಾಲೆಯಲ್ಲಿ ಓದಿದ್ದೀನಿ. ಇದೆಲ್ಲ ನೋಡಿದರೆ ನನ್ನ ಜೀವನ ಮತ್ತು ನಿಮ್ಮ ಜೀವನದಲ್ಲಿ ಕೆಲವೊಂದು ಸಾಮ್ಯಗಳಿವೆ ಅನ್ನೋದನ್ನು ಇಲ್ಲಿ ಹೇಳಿ ಬಯಸ್ತೇನೆ. ನೀವು ಹಲವಾರು ಕ್ಷೇತ್ರಗಳಲ್ಲಿ ಔದ್ಯಮಿಕ, ಸಾರ್ವಜನಿಕ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮಹತ್ತರ ಕೊಡುಗೆ ನೀಡಿದ್ದೀರಿ. ಅನೇಕ ಪದವಿ ಪ್ರಶಸ್ತಿಗಳು ನಿಮಗೆ ಬಂದಿವೆ. ಆ ನನ್ನ ದೃಷ್ಟಿಯಲ್ಲಿ ಎಲ್ಲಕ್ಕಿಂತ ದೊಡ್ಡ ಪ್ರಶಸ್ತಿ ಅಂದರೆ ನೀವು ಒಬ್ಬ ಉತ್ತಮ ಮನುಷ್ಯರಾಗಿದ್ದೀರಿ ಎಂಬುದೇ ದೊಡ್ಡ ಪ್ರಶಸ್ತಿ. ಶ್ರೀಮಾನ್ ಶಂಕರ್ ಅವರು ಸಿದ್ದಯ್ಯ ಪುರಾಣಿಕರ ವಚನ ಹೇಳ್ತಾ, ನೀನೇನಾದರೂ ಆಗು ಮೊದಲು ಮಾನವನಾಗು ಅಂತ ಹೇಳಿದ್ರಲ್ಲ, ನೀವು ಮಾನವರಾಗಿದ್ದೀರಿ. ಎಲ್ಲ ಪ್ರಶಸ್ತಿಗಳಿಗಿಂತ ಎತ್ತರವಾದ ಪ್ರಶಸ್ತಿ ನೀವು ಒಬ್ಬ ಒಳ್ಳೆ ಮನುಷ್ಯರಾಗಿದ್ದೀರಿ ಅನ್ನೋದೇ ದೊಡ್ಡ ಪ್ರಶಸ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಹುಟ್ಟಿದ ತಕ್ಷಣ ಹ್ಯೂಮನ್ ಬೀಯಿಂಗ್ ಆಗ್ತೀವಿ. By birth we are human beings, but we have to travel some distance to become being human. There is a distance between human being and being a human. ನಾವು ಹ್ಯೂಮನ್ ಬೀಯಿಂಗ್ಲಿಂದ ಬೀಯಿಂಗ್ ಎ ಹ್ಯೂಮನ್ ಆಗಬೇಕಾದ್ರೆ ಪ್ರತಿ ದಿವಸ ಒಳ್ಳೆ ಮಾರ್ಗದಲ್ಲಿ ಒಂದೊಂದು ಸ್ಟೆಪ್ ಆಗ್ತಾ ಹೋಗ್ಬೇಕು. ಹಾಗಾದಾಗ ನಾವು ಒಳ್ಳೆ ಮನುಷ್ಯರು ಆಗ್ತೀವಿ. ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ನಾವು ಸದಾ ನಮ್ಮ ಚಿಂತನೆ ನಿರಂತರ ದಾರಿ ದೂರ ಯಾವ ರೀತಿ ಕಳಿಸ್ಬೇಕಂದ್ರೆ ಮೃಗತ್ವದಿಂದ ಮನುಷ್ಯತ್ವದ ಕಡೆಗೆ, ಮನುಷ್ಯತ್ವದಿಂದ ದೈವತ್ವದ ಕಡೆಗೆ ಸಾಗ್ತಕ್ಕಂಥ ಕೆಲಸ ಆಗಬೇಕು. ಮೃಗತ್ವ ಅಂದರೆ ಇನ್ನೊಬ್ಬರ ಕಣ್ಣೀರು ಬರ್ಸೋದು, ಮನುಷ್ಯತ್ವ ಅಂದರೆ ಬಂದವ್ರ ಕಣ್ಣಿನ ನೀರು ಒರೆಸೋದು.
ಇನ್ನೊಬ್ಬರ ಕಣ್ಣೀರು ಬರದಂತೆ ನೋಡಿಕೊಳ್ಳುವುದು ದೈವತ್ವ. ಆ ನಿಟ್ಟಿನಲ್ಲಿ ನೀವು ಭಾಳ ಒಳ್ಳೆಯ ಕೆಲಸ ಮಾಡಿ ಸಾರ್ಥಕ ಜೀವನ ನಡೆಸಿದ್ದೀರಿ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಇಲ್ಲಿ ಸೇರಿರಬೇಕಾದ್ರೆ ಪ್ರೀತಿಯಿಂದ, ಗೌರವದಿಂದ, ಅಭಿಮಾನದಿಂದ, ಸಂತೋಷದಿಂದ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿದ್ದಾರೆ. ನನ್ನ ಅನುಭವದಲ್ಲಿ, ದಾದ ವಿಚಾರದಲ್ಲಿ, ಒಬ್ಬ ಮನುಷ್ಯನ ಜೀವನದಲ್ಲಿ ಅತ್ಯಂತ ದೊಡ್ಡ ಸಂಪತ್ತು ಯಾವುದು ಅಂತ ಯಾರಾದರೂ ಕೇಳಿದರೆ ಜನರ ಪ್ರೀತಿ, ವಿಶ್ವಾಸ ಮತ್ತು ಶುಭಾಶಯಗಳೇ ಅತ್ಯಂತ ದೊಡ್ಡ ಸಂಪತ್ತು. ಈ ದೃಷ್ಟಿಯಲ್ಲಿ ಶ್ರೀಮಾನ್ ರುದ್ರಗೌಡ್ರೆ, ನಿಮ್ಮಲ್ಲಿ ಎಷ್ಟು ಹಣ ಇದೆ ನನಗೆ ಗೊತ್ತಿಲ್ಲ, ಬ್ಯಾಂಕ್ನಲ್ಲಿ ಎಷ್ಟು ಹಣ ಇದೆ ಗೊತ್ತಿಲ್ಲ, ಆದರೆ ಈ ಅರ್ಥದಲ್ಲಿ ನೀವು ಆಗರ್ಭ ಶ್ರೀಮಂತರು, ಮಲ್ಟಿ ಮಿಲಿಯನ್ ಆಗಿದ್ದೀರಿ. ಯಾಕಂದರೆ ಭಾಳ ಜನರನ್ನ ನೀವು ಗಳಿಸ್ಕೊಂಡಿದ್ದೀರಿ ಅಂತ ಹೇಳ್ತೀನಿ. ನಿಮ್ಮ ಲೈಫ್ is A notebook, ಜೀವನ ಒಂದು ನೋಟ್ಬುಕ್. ಅದರಲ್ಲಿ ಮೊದಲನೇ ಪುಟ ಬರೆದಾಗಿದೆ, ಕೊನೆಯ ಪುಟ ಬರೆದಾಗಿದೆ, ಅದು ದೈವದತ್ತವಾಗಿ ಬರ್ತದೆ. ಮೊದಲನೇ ಪುಟ ಬರೆದಿದೆ ಹುಟ್ಟು, ಕೊನೆಯ ಪುಟ ಬರೆದಿದೆ ಅದು ಸಾವು. ಹುಟ್ಟು ಮತ್ತು ಸಾವುಗಳ ಮಧ್ಯೆ, ಮೊದಲನೇ ಮತ್ತು ಕೊನೆಯ ಪುಟಗಳ ಮಧ್ಯೆ ಪುಟಗಳು ಖಾಲಿವೆ. 75 ಈ ವಸಂತಗಳಲ್ಲಿ ನೀವು ಮಧ್ಯದ ಪುಟಗಳನ್ನು ಪ್ರತಿಯೊಂದು ದಿನವನ್ನು ಸಾರ್ಥಕ ಬದುಕುವಾಗಿ ಬರೆದಿದ್ದೀರಿ. ಆದ್ದರಿಂದ ನಿಮ್ಮ ನೋಟ್ಬುಕ್ಕು ಬಹಳ ಭವ್ಯವಾಗಿದೆ. 75 ವರ್ಷಗಳು ಭವ್ಯವಾಗಿ. ಇನ್ನು ಮುಂದೆ ಭಗವಂತನ ಕೊಟ್ಟಂಥ ಎಷ್ಟು ಆಯುಷ್ಯಿದೆ ಆ ಪುಟಗಳಲ್ಲಿ ಉಳಿದ ಪುಟಗಳನ್ನು ನೀವು ಅರ್ಥಪೂರ್ಣವಾಗಿ ಬರೆಯುತ್ತೀರಿ, ಬರೀಬೇಕು, ಬರೀತೀರಿ ಅಂತಕ್ಕಂಥ ಭರವಸೆ ನನಗಿದೆ. ನೀವು ಇಲ್ಲಿ ಸೇರಿದಂಥ ವೇದಿಕೆಯಲ್ಲಿದ್ದ ಗಣ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ, ತಮ್ಮೆಲ್ಲರ ನಾನು ಗೌರವ ಮತ್ತು ಅಭಿನಂದನೆಯನ್ನು ಶ್ರೀಮಾನ್ ರುದ್ರಗೌಡರಿಗೆ ಅತ್ಯಂತ ವಿನಯದಿಂದ ಸಲ್ಲಿಸ್ತೀನಿ. ಯುವಕರಿಗಾಗಿ ಒಂದು ಮಾತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮಗೆ ಭಾಳ ಜನ ಯುವಕರಿಗೆ ಹುಟ್ಟಿರಲಿಲ್ಲ, ಭಾಗವಹಿಸ್ತಕ್ಕಂಥ ಅವಕಾಶಕ್ಕಿರಲಿಲ್ಲ. ದಯಮಾಡಿ ಅದರಲ್ಲೂ ಯುವಕರಿಗೆ ವಿಶೇಷವಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಿಮಗೆ ಭಾಗವಹಿಸುವ ಅವಕಾಶ ಸಿಕ್ಕದರೂ ಕೂಡ ಭವ್ಯ, ಸದೃಢ, ನೆಮ್ಮದಿಯ ಭಾರತವನ್ನು ಕಟ್ಟುವ ಅವಕಾಶ ಇದೆ. ಆದ್ದರಿಂದ ಭಾರತದ ಭವ್ಯ ಭವಿಷ್ಯ, ಸದೃಢ ಭವಿಷ್ಯ, ನೆಮ್ಮದಿಯ ಭಾರತವನ್ನು ಕಟ್ಟತಕ್ಕಂಥ ಅವಕಾಶ ನಾವೆಲ್ಲ ಕಳ್ಕೊಳ್ಳಬಾರದು ಅನ್ನೋ ದೃಷ್ಟಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಭಾಳ ಸಂತೋಷದ ವಿಷಯ. ಸಮಾಜದಲ್ಲಿ ಇಂಥವ್ರನ್ನ ಗುರುತಿಸಿದಾಗ ಈಗಾಗಲೇ ಹೇಳಿದಂತೆ ಇನ್ನೊಬ್ಬರಿಗೆ ಪ್ರೇರಣೆ ಆಗ್ತದೆ. ನನಗೆ ಸಮಯ ಹೆಚ್ಚಾಗಿದೆ, ಭಾಳಷ್ಟು ಜನ ಮಾತಾಡಿದ್ದಾರೆ, ಇನ್ನು ಮಾತಾಡೋರಿದ್ದಾರೆ. ನಾನು ಹೆಚ್ಚಿನ ಮಾತಾಡಬೇಕಂತ ಅಂದ್ಕೊಂಡಿಲ್ಲ. ಅತ್ಯಂತ ಗೌರವದಿಂದ ಅವರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಗೌರವ ಸಮರ್ಪಣೆ ಮಾಡಲು ಬಹಳ ಸಂತೋಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನನಗೆ ಈ ಅವಕಾಶ ಕೊಟ್ಟಂಥ ಅಭಿನಂದನಾ ಸಮಿತಿಯವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಅಭಿನಂದನಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ಈ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೀರಿ. ಜೊತೆಗೆ ಈ the iron man ಏನು ಕೃತಿ ಮಾಡಿದಿರಲ್ಲ, ಆ ಸಂಪಾದಕರಿಗೆ ಕೂಡ ನಾನು ಅತ್ಯಂತ ಗೌರವದಿಂದ, ಅದು ದಾಖಲೆಯಾಗಿ ಉಳಿದಿದೆ, ಭಾಳ ಚೆನ್ನಾಗಿ ಬಂದಿದೆ ಆ ಪುಸ್ತಕ, ಅವರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಭಿಕರೆಲ್ಲರಿಗೆ ಇಷ್ಟೊಂದು ಸಮಯ ಆದರೂ ಕೂಡ ನೀವು ಇಲ್ಲಿದ್ದೀರಿ, ನನ್ನ ಮಾತುಗಳನ್ನು ಕೇಳಿದಿರಿ, ನಿಮಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ನಿಮ್ಮ ಅತ್ಯಂತ ಅಮೂಲ್ಯವಾದ ಸಮಯವನ್ನು ನನಗೆ ದಾನ ಮಾಡಿದ್ದೀರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು. ನನಗೆ ಈ ಅವಕಾಶ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನನಗೇನು ಅವಕಾಶ ಸಿಕ್ಕಿತಲ್ಲ, ಇವತ್ತು ಇನ್ನೊಂದು ಕೆಲಸ ಆಗಿದೆ. ಈ ಅಭಿನಂದನಾ ಸಮಿತಿಯವರು ಮತ್ತು ತಾವೆಲ್ಲರೂ ನಾನು ಇನ್ನೊಂದು ಕೆಲಸ ಮಾಡಿದ್ದೀರಿ. ರುದ್ರಗೌಡರನ್ನ ಗೌರವಿಸ್ತಕ್ಕಂಥ ಅವಕಾಶ ನನಗೆ ಕೊಟ್ಟಿರಲಿಲ್ಲ. ಬಹುಶಃ ನನಗೆ ಈ ಅವಕಾಶ ಕೊಟ್ಟದಕ್ಕಾಗಿ ಅವರೇ ಗೌರವಿಸ್ತಕ್ಕಂಥ ಅವಕಾಶ ನನಗೆ ಕೊಟ್ಟಿರಲಿಲ್ಲ. ನನಗೂ ಗೌರವಿಸಿ ಒಂದು ಆ ಮೂಲಕ ನನಗೆ ಒಂದು ದೊಡ್ಡ ಪ್ರಶಸ್ತಿ ಕೊಟ್ಟಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೆ. ನನಗೂ ಒಂದು ಪ್ರಶಸ್ತಿ ಕೊಟ್ಟಿದ್ದೀರಿ. ನಿಮಗೆಲ್ಲ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.